ಕಾಲ್ತುಳಿತ ಪ್ರಕರಣದ ಫೈಲ್ ವರ್ಗಾವಣೆ ಬೆನ್ನಲ್ಲೇ ಸಿಐಡಿ ಫುಲ್ ಆಕ್ಟಿವ್ ಆಗಿದೆ. 4 ಆರೋಪಿಗಳ ಕೇಸ್ ಫೈಲ್ ಜಾಲಾಡಿದ ಸಿಐಡಿ KSCA ಕಚೇರಿಯಲ್ಲಿ ಎರಡೆರಡು ಬಾರಿ ಪರಿಶೀಲನೆ ನಡೆಸಿದೆ.
ಕಾಲ್ತುಳಿತದ ಸಿಐಡಿ ತನಿಖೆ ಚುರುಕು. ಕೆಎಸ್ಸಿಎಗೆ ಸಿಐಡಿ ಅಧಿಕಾರಿಗಳು ಭೇಟಿ. ಕಾಲ್ತುಳಿತ ಪ್ರಕರಣ ತನಿಖೆಯ ಕೇಸ್ ಫೈಲ್ ಕಬ್ಬನ್ ಪಾರ್ಕ್ ಪೊಲೀಸರು ಸಿಐಡಿಗೆ ವರ್ಗಾವಣೆ ಮಾಡ್ತಿದ್ದಂತೆ ಸಿಐಡಿ ತನಿಖೆ ಚುರುಕುಗೊಂಡಿದೆ. ಸಿಐಡಿ ಎಸ್ಪಿ ಶುಭಾನ್ವಿತ ನೇತೃತ್ವದಲ್ಲಿ ತನಿಖೆ ಆರಂಭವಾಗಿದ್ದು, ತನಿಖಾಧಿಕಾರಿಗಳಾಗಿ ಡಿವೈಎಸ್ಪಿ ಗೌತಮ್, ಪುರುಷೋತ್ತಮ್ರನ್ನ ನೇಮಕ ಮಾಡಲಾಗಿದೆ. ಕಾಲ್ತುಳಿತ ಉಂಟಾದ ಸ್ಥಳಕ್ಕೆ ಸಿಐಡಿ ತಂಡ ಭೇಟಿ ನೀಡಿ ಗೇಟ್ ನಂಬರ್ 7, 19, 18, 16, 21ರ ಬಳಿ ಪರಿಶೀಲನೆ ನಡೆಸಿದೆ. ಹಾಗೆ ಕೆಎಸ್ಸಿಎನ ಮಹಜರು ವೇಳೆ ಏನೆಲ್ಲ ಪರಿಶೀಲನೆ ಮಾಡಲಾಗಿತ್ತು, ಪೊಲೀಸರು ಕಲೆ ಹಾಕಿರುವ ಸಿಸಿಟಿವಿ ದೃಶ್ಯಗಳನ್ನು ಸಹ ಸಿಐಡಿ ಅಧಿಕಾರಿಗಳು ಪರಿಶೀಲನೆ ನಡೆಸಿದರು. KSCA ಕಚೇರಿಗೆ ಎರಡೆರಡು ಸಿಐಡಿ ತಂಡ ಪರಿಶೀಲನೆ ನಡೆಸಿದ್ದು, ಮತ್ತೊಂದು ಸಿಐಡಿ ತಂಡ ಕಾಲ್ತುಳಿತ ಕೇಸ್ ಫೈಲ್ ಸಮೇತ KSCA ಕಚೇರಿ ಒಳಗೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಇದರ ಮಧ್ಯೆ KSCA ಕಾರ್ಯದರ್ಶಿ ಹಾಗೂ ಖಜಾಂಚಿ ರಾಜೀನಾಮೆ ನೀಡಿದ್ರೆ ಕೆಎಸ್ಸಿಎನ ಜನ ಪದಾಧಿಕಾರಿಗಳು ಮಹತ್ವದ ಸಭೆ ನಡೆಸಿ ಸರ್ಕಾರದಿಂದ ಆಡಳಿತ ಅಧಿಕಾರಿ ನೇಮಕದ ಬಗ್ಗೆಯೂ ಚರ್ಚೆ ಮಾಡಿದರು.
ಸರ್, ಟ್ರೆಜರರು ಮತ್ತು ಆನರರಿ ಸೆಕ್ರೆಟರಿ ಇಬ್ಬರು ರಿಸೈನ್ ಮಾಡಿದ್ದಾರೆ. Accept. Managing committee has accepted. Okay, managing committee accept. Sir, ನಮ್ಮ ಹತ್ರ ಯಾರು ಬಂದಿಲ್ಲ ಸರ್. ನಾವು ಆಫೀಸಲ್ಲಿ ಬಂದು ಹೋಗಿದ್ದಾರೆ ಗೊತ್ತಿಲ್ಲ. ಬಟ್ ನಾನು ಬೇರೆ ಮೀಟಿಂಗ್ನಲ್ಲಿದ್ದೆ, because I was busy. ನಾನು ಆ ವಿಷಯ ನನಗೆ ಗೊತ್ತಿಲ್ಲ ಸರ್. ನಾನು ತಮ್ಮನ್ನು ಗೊತ್ತಿಲ್ಲ ಸರ್, ದಯವಿಟ್ಟು ಕ್ಷಮಿಸಿ. ಇರೋ ಸಂಗತಿ ನಾನು ಡೈರೆಕ್ಟಾಗಿ ಹೇಳ್ತೇನೆ, ನಾನು ಮುಚ್ಚುಮರೆ ಯಾವುದು ಮಾಡೋದಿಲ್ಲ.
ಇತ್ತ KSCA ಮ್ಯಾನೇಜ್ಮೆಂಟ್ಗೆ ನೋಟಿಸ್ ಕೊಡಲು ಸಿದ್ಧತೆ ನಡೆಸಲಾಗಿದ್ದು, ಹಿರಿಯ ಅಧಿಕಾರಿಗಳ ಆದೇಶಕ್ಕೆ ತನಿಖಾಧಿಕಾರಿ ಶುಭನ್ವಿತಾ ಕಾಯ್ತಿದ್ದಾರೆ. ಹಾಗೆ ಸೋಮವಾರ ನಾಲ್ವರು ಆರೋಪಿಗಳನ್ನ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯಲು ಸಿಐಡಿ ಸಿದ್ಧತೆ ನಡೆಸಿದೆ. ಈ ನಡುವೆ ಕಾಲ್ತುಳಿತ ಕೇಸ್ ತನಿಖೆಗೆ ಆಯೋಗ ರಚನೆಗಾಗಿ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದಿಂದ ಅಧಿಸೂಚನೆ ಕೂಡ ಹೊರಡಿಸಲಾಗಿದೆ. Bureau report, Republic Kannada.
ಕಾಲ್ತುಳಿತ ಪ್ರಕರಣದ ಫೈಲ್ ವರ್ಗಾವಣೆ ಬೆನ್ನಲ್ಲೇ ಸಿಐಡಿ ಫುಲ್ ಆಕ್ಟಿವ್ ಆಗಿದೆ. 4 ಆರೋಪಿಗಳ ಕೇಸ್ ಫೈಲ್ ಜಾಲಾಡಿದ ಸಿಐಡಿ KSCA ಕಚೇರಿಯಲ್ಲಿ ಎರಡೆರಡು ಬಾರಿ ಪರಿಶೀಲನೆ ನಡೆಸಿದೆ.
ಕಾಲ್ತುಳಿತದ ಸಿಐಡಿ ತನಿಖೆ ಚುರುಕು. ಕೆಎಸ್ಸಿಎಗೆ ಸಿಐಡಿ ಅಧಿಕಾರಿಗಳು ಭೇಟಿ. ಕಾಲ್ತುಳಿತ ಪ್ರಕರಣ ತನಿಖೆಯ ಕೇಸ್ ಫೈಲ್ ಕಬ್ಬನ್ ಪಾರ್ಕ್ ಪೊಲೀಸರು ಸಿಐಡಿಗೆ ವರ್ಗಾವಣೆ ಮಾಡ್ತಿದ್ದಂತೆ ಸಿಐಡಿ ತನಿಖೆ ಚುರುಕುಗೊಂಡಿದೆ. ಸಿಐಡಿ ಎಸ್ಪಿ ಶುಭಾನ್ವಿತ ನೇತೃತ್ವದಲ್ಲಿ ತನಿಖೆ ಆರಂಭವಾಗಿದ್ದು, ತನಿಖಾಧಿಕಾರಿಗಳಾಗಿ ಡಿವೈಎಸ್ಪಿ ಗೌತಮ್, ಪುರುಷೋತ್ತಮ್ರನ್ನ ನೇಮಕ ಮಾಡಲಾಗಿದೆ. ಕಾಲ್ತುಳಿತ ಉಂಟಾದ ಸ್ಥಳಕ್ಕೆ ಸಿಐಡಿ ತಂಡ ಭೇಟಿ ನೀಡಿ ಗೇಟ್ ನಂಬರ್ 7, 19, 18, 16, 21ರ ಬಳಿ ಪರಿಶೀಲನೆ ನಡೆಸಿದೆ. ಹಾಗೆ ಕೆಎಸ್ಸಿಎನ ಮಹಜರು ವೇಳೆ ಏನೆಲ್ಲ ಪರಿಶೀಲನೆ ಮಾಡಲಾಗಿತ್ತು, ಪೊಲೀಸರು ಕಲೆ ಹಾಕಿರುವ ಸಿಸಿಟಿವಿ ದೃಶ್ಯಗಳನ್ನು ಸಹ ಸಿಐಡಿ ಅಧಿಕಾರಿಗಳು ಪರಿಶೀಲನೆ ನಡೆಸಿದರು. ಕೆಎಸ್ಸಿಎ ಕಚೇರಿಗೆ ಎರಡೆರಡು ಸಿಐಡಿ ತಂಡ ಪರಿಶೀಲನೆ ನಡೆಸಿದ್ದು, ಮತ್ತೊಂದು ಸಿಐಡಿ ತಂಡ ಕಾಲ್ತುಳಿತ ಕೇಸ್ ಫೈಲ್ ಸಮೇತ ಕೆಎಸ್ಸಿಎ ಕಚೇರಿ ಒಳಗೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಇದರ ಮಧ್ಯೆ ಕೆಎಸ್ಸಿಎ ಕಾರ್ಯದರ್ಶಿ ಹಾಗೂ ಖಜಾಂಚಿ ರಾಜೀನಾಮೆ ನೀಡಿದ್ರೆ ಕೆಎಸ್ಸಿಎನ ಜನ ಪದಾಧಿಕಾರಿಗಳು ಮಹತ್ವದ ಸಭೆ ನಡೆಸಿ ಸರ್ಕಾರದಿಂದ ಆಡಳಿತ ಅಧಿಕಾರಿ ನೇಮಕದ ಬಗ್ಗೆಯೂ ಚರ್ಚೆ ಮಾಡಿದರು.
ಸರ್, ಟ್ರೆಜರರು ಮತ್ತು ಆನರರಿ ಸೆಕ್ರೆಟರಿ ಇಬ್ಬರು ರಿಸೈನ್ ಮಾಡಿದ್ದಾರೆ. Accept. Managing committee has accepted. Okay, managing committee accept. Sir, ನಮ್ಮ ಹತ್ರ ಯಾರು ಬಂದಿಲ್ಲ ಸರ್. ನಾವು ಆಫೀಸಲ್ಲಿ ಬಂದು ಹೋಗಿದ್ದಾರೆ ಗೊತ್ತಿಲ್ಲ. ಬಟ್ ನಾನು ಬೇರೆ ಮೀಟಿಂಗ್ನಲ್ಲಿದ್ದೆ because I was busy. ನಾನು ಆ ವಿಷಯ ನನಗೆ ಗೊತ್ತಿಲ್ಲ ಸರ್. ನಾನು ತಮ್ಮನ್ನು ಗೊತ್ತಿಲ್ಲ ಸರ್, ದಯವಿಟ್ಟು ಕ್ಷಮಿಸಿ. ಇರೋ ಸಂಗತಿ ನಾನು ಡೈರೆಕ್ಟಾಗಿ ಹೇಳ್ತೇನೆ, ನಾನು ಮುಚ್ಚುಮರೆ ಯಾವುದು ಮಾಡೋದಿಲ್ಲ.
ಇತ್ತ ಕೆಎಸ್ಸಿಎ ಮ್ಯಾನೇಜ್ಮೆಂಟ್ಗೆ ನೋಟಿಸ್ ಕೊಡಲು ಸಿದ್ಧತೆ ನಡೆಸಲಾಗಿದ್ದು, ಹಿರಿಯ ಅಧಿಕಾರಿಗಳ ಆದೇಶಕ್ಕೆ ತನಿಖಾಧಿಕಾರಿ ಶುಭನ್ವಿತಾ ಕಾಯ್ತಿದ್ದಾರೆ. ಹಾಗೆ ಸೋಮವಾರ ನಾಲ್ವರು ಆರೋಪಿಗಳನ್ನ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯಲು ಸಿಐಡಿ ಸಿದ್ಧತೆ ನಡೆಸಿದೆ. ಈ ನಡುವೆ ಕಾಲ್ತುಳಿತ ಕೇಸ್ ತನಿಖೆಗೆ ಆಯೋಗ ರಚನೆಗಾಗಿ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದಿಂದ ಅಧಿಸೂಚನೆ ಕೂಡ ಹೊರಡಿಸಲಾಗಿದೆ. Bureau report, Republic Kannada.
ಕಾಲ್ತುಳಿತ ಪ್ರಕರಣದ ಫೈಲ್ ವರ್ಗಾವಣೆ ಬೆನ್ನಲ್ಲೇ ಸಿಐಡಿ ಫುಲ್ ಆಕ್ಟಿವ್ ಆಗಿದೆ. 4 ಆರೋಪಿಗಳ ಕೇಸ್ ಫೈಲ್ ಜಾಲಾಡಿದ ಸಿಐಡಿ ಕೆಎಸ್ಸಿಎ ಕಚೇರಿಯಲ್ಲಿ ಎರಡೆರಡು ಬಾರಿ ಪರಿಶೀಲನೆ ನಡೆಸಿದೆ.
ಕಾಲ್ತುಳಿತದ ಸಿಐಡಿ ತನಿಖೆ ಚುರುಕು. ಕೆಎಸ್ಸಿಎಗೆ ಸಿಐಡಿ ಅಧಿಕಾರಿಗಳು ಭೇಟಿ. ಕಾಲ್ತುಳಿತ ಪ್ರಕರಣ ತನಿಖೆಯ ಕೇಸ್ ಫೈಲ್ ಕಬ್ಬನ್ ಪಾರ್ಕ್ ಪೊಲೀಸರು ಸಿಐಡಿಗೆ ವರ್ಗಾವಣೆ ಮಾಡ್ತಿದ್ದಂತೆ ಸಿಐಡಿ ತನಿಖೆ ಚುರುಕುಗೊಂಡಿದೆ. ಸಿಐಡಿ ಎಸ್ಪಿ ಶುಭಾನ್ವಿತ ನೇತೃತ್ವದಲ್ಲಿ ತನಿಖೆ ಆರಂಭವಾಗಿದ್ದು, ತನಿಖಾಧಿಕಾರಿಗಳಾಗಿ ಡಿವೈಎಸ್ಪಿ ಗೌತಮ್, ಪುರುಷೋತ್ತಮ್ರನ್ನ ನೇಮಕ ಮಾಡಲಾಗಿದೆ.
ಕಾಲ್ತುಳಿತ ಉಂಟಾದ ಸ್ಥಳಕ್ಕೆ ಸಿಐಡಿ ತಂಡ ಭೇಟಿ ನೀಡಿ ಗೇಟ್ ನಂಬರ್ 7, 19, 18, 16, 21ರ ಬಳಿ ಪರಿಶೀಲನೆ ನಡೆಸಿದೆ. ಹಾಗೆ ಕೆಎಸ್ಸಿಎನ ಮಹಜರು ವೇಳೆ ಏನೆಲ್ಲ ಪರಿಶೀಲನೆ ಮಾಡಲಾಗಿತ್ತು, ಪೊಲೀಸರು ಕಲೆ ಹಾಕಿರುವ ಸಿಸಿಟಿವಿ ದೃಶ್ಯಗಳನ್ನು ಸಹ ಸಿಐಡಿ ಅಧಿಕಾರಿಗಳು ಪರಿಶೀಲನೆ ನಡೆಸಿದರು. KSCA ಕಚೇರಿಗೆ ಎರಡೆರಡು ಸಿಐಡಿ ತಂಡ ಪರಿಶೀಲನೆ ನಡೆಸಿದ್ದು, ಮತ್ತೊಂದು ಸಿಐಡಿ ತಂಡ ಕಾಲ್ತುಳಿತ ಕೇಸ್ ಫೈಲ್ ಸಮೇತ KSCA ಕಚೇರಿ ಒಳಗೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಇದರ ಮಧ್ಯೆ KSCA ಕಾರ್ಯದರ್ಶಿ ಹಾಗೂ ಖಜಾಂಚಿ ರಾಜೀನಾಮೆ ನೀಡಿದ್ರೆ ಕೆಎಸ್ಸಿಎನ ಜನ ಪದಾಧಿಕಾರಿಗಳು ಮಹತ್ವದ ಸಭೆ ನಡೆಸಿ ಸರ್ಕಾರದಿಂದ ಆಡಳಿತ ಅಧಿಕಾರಿ ನೇಮಕದ ಬಗ್ಗೆಯೂ ಚರ್ಚೆ ಮಾಡಿದರು.
ಸರ್, ಟ್ರೆಜರರು ಮತ್ತು ಆನರರಿ ಸೆಕ್ರೆಟರಿ ಇಬ್ಬರು ರಿಸೈನ್ ಮಾಡಿದ್ದಾರೆ. Accept. Managing committee has accepted. Okay, managing committee accept. Sir, ನಮ್ಮ ಹತ್ರ ಯಾರು ಬಂದಿಲ್ಲ ಸರ್. ನಾವು ಆಫೀಸಲ್ಲಿ ಬಂದು ಹೋಗಿದ್ದಾರೆ ಗೊತ್ತಿಲ್ಲ. ಬಟ್ ನಾನು ಬೇರೆ ಮೀಟಿಂಗ್ನಲ್ಲಿದ್ದೆ because I was busy. ನಾನು ಆ ವಿಷಯ ನನಗೆ ಗೊತ್ತಿಲ್ಲ ಸರ್. ನಾನು ತಮ್ಮನ್ನು ಗೊತ್ತಿಲ್ಲ ಸರ್, ದಯವಿಟ್ಟು ಕ್ಷಮಿಸಿ. ಇರೋ ಸಂಗತಿ ನಾನು ಡೈರೆಕ್ಟಾಗಿ ಹೇಳ್ತೇನೆ, ನಾನು ಮುಚ್ಚುಮರೆ ಯಾವುದು ಮಾಡೋದಿಲ್ಲ.
ಇತ್ತ KSCA ಮ್ಯಾನೇಜ್ಮೆಂಟ್ಗೆ ನೋಟಿಸ್ ಕೊಡಲು ಸಿದ್ಧತೆ ನಡೆಸಲಾಗಿದ್ದು, ಹಿರಿಯ ಅಧಿಕಾರಿಗಳ ಆದೇಶಕ್ಕೆ ತನಿಖಾಧಿಕಾರಿ ಶುಭನ್ವಿತಾ ಕಾಯ್ತಿದ್ದಾರೆ. ಹಾಗೆ ಸೋಮವಾರ ನಾಲ್ವರು ಆರೋಪಿಗಳನ್ನ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯಲು ಸಿಐಡಿ ಸಿದ್ಧತೆ ನಡೆಸಿದೆ. ಈ ನಡುವೆ ಕಾಲ್ತುಳಿತ ಕೇಸ್ ತನಿಖೆಗೆ ಆಯೋಗ ರಚನೆಗಾಗಿ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದಿಂದ ಅಧಿಸೂಚನೆ ಕೂಡ ಹೊರಡಿಸಲಾಗಿದೆ. Bureau report, Republic Kannada.